Hi ಸ್ನೇಹಿತರೆ, ನಮಸ್ಕಾರ. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಸನ್ನಗೌಡ. ಇವತ್ತು ಒಂದು ಒಳ್ಳೆ ವಿಡಿಯೋದೊಂದಿಗೆ ಒಳ್ಳೆ ಮಾಹಿತಿಯೊಂದಿಗೆ ಬಂದಿದ್ದೀನಿ. ಕರುಳೆ ಸಾರು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ವಿಷಯ ಸ್ನೇಹಿತರೆ. ಕರುಳೆ ಬಂದು ಬಿದಿರು ಬೊಂಬಿನ ತಾಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದನ್ನು ಆ ಗೆಡ್ಡೆನ ಕಿತ್ಕೊಬಂದು ಕಟ್ ಮಾಡಿ ಅದರಿಂದ ಗೊಜ್ಜು ಮಾಡಿ ತಿನ್ನುವಂಥದ್ದು. ಇದರಿಂದ ಸಹಸ್ರ ಸಂಕಟಗಳು, ಸಹಸ್ರ ಕಾಯಿಲೆಗಳನ್ನ ಗುಣಪಡಿಸುವಂಥ, ಹೊಟ್ಟೆನ ಕ್ಲೀನ್ ಮಾಡುವಂಥ ಪವರ್ ಇದರಲ್ಲಿದೆ. ಬನ್ನಿ ನೋಡೋಣ ಸ್ನೇಹಿತರೆ, ಮಾಡೋದು ಹೆಂಗೆ ಅಂತ ನಮ್ಮಮ್ಮ ಹೇಳ್ತಾರೆ, ಕೇಳಿಸ್ಕೊಳ್ಳಿ ಸ್ನೇಹಿತರೆ.
ಕರಳೆ ಬಿಡಿಸ್ಕೋಬೇಕು. ಬಿಡ್ಸ್ಕೊಂಡು ಅನಂತರ ಕಟ್ ಮಾಡಬೇಕು. ಕಟ್ ಮಾಡಿ ಅಲ್ಲೇ ನೆನೆ ಹಾಕಬೇಕು. ಒಂದು ನೈಟೆಲ್ಲ ನೆಂತಿರಬೇಕಾದ್ರೆ ಬೆಳಗ್ಗೆಗೆ ಎಲ್ಲ ಸೊಪ್ಪು, ಮೂರು ಥರ ಸೊಪ್ಪು, ಅವರೆಕಾಳು, ತಡ್ಗುಣಿಕಾಳು, ಬೇಳೆ, ತೊಗರಿಬೇಳೆ, ಅವರೆಬೇಳೆ, ಹೆಸ್ರು ಕಾಳು, ಇಷ್ಟೆಲ್ಲ ಐಟಮು ಬೇಯಕ್ಕೆ ಹಾಕೋಬೇಕು. ಮೂರು ಥರ ಸೊಪ್ಪು ಅಂದರೆ ಅಣ್ಣೆ ಸೊಪ್ಪು, ಕೀರೆ ಸೊಪ್ಪು, ದಂಟು ಸೊಪ್ಪು, ಇಷ್ಟು ಎಲ್ಲ ಬೇಯಕ್ಕೆ ಹಾಕಬೇಕು. ಈರುಳ್ಳಿ, ಟೊಮೆಟೊ ಎಲ್ಲ ಬೇಯಕ್ಕೆ ಹಾಕಬೇಕು. ಎಲ್ಲ ಬೆಂದ ನಂತರ ಕರುಳೆ ಎಲ್ಲನೂ ಬೇಯಿಸಬೇಕು ಜೊತೆಲೇ ಹಾಕ್ಕೊಂಡು. ಆಮೇಲೆ ಟೊಮೆಟೊ, ಈರುಳ್ಳಿ ಹಾಕಬೇಕು. ಆಮೇಲೆ ಕಾಯಿ, ತೆಂಗಿನಕಾಯಿ ಒಂದು ಹೋಳು ಕಟ್ ಮಾಡಿ ಹಾಕಬೇಕು, ಒಂದು ಹೋಳು ತುರ್ದು ಹಾಕಬೇಕು, ಒಂದು ಹೋಳು ಟೊಮೆಟೊ ಕಾಯಿ ಎಲ್ಲ ರುಬ್ಬ ಹಾಕಬೇಕು. ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಬೇಳೆ ಸಾರಿನ ಪುಡಿ ಹಾಕೋಬೇಕು. ಇಷ್ಟೆಲ್ಲ ಹಾಕಿ ಇನ್ನೇನು ಆಯಿತು ಸಾಂಬಾರು ಅನ್ನುವಾಗ ಬರೀ ಈರುಳ್ಳಿ, ಎಣ್ಣೆ ಎಲ್ಲ ಕೊಟ್ಟು ಒಗ್ಗರಣೆ ಕೊಡಬೇಕು.
ಕೇಳಿಸ್ಕೊಂಡ್ರಲ್ವಾ? ಇಷ್ಟಾದ್ಮೇಲೆ ನೋಡಿ, ಈ ಥರ ಬೇಯಕ್ಕಿಟ್ಟವ್ರೆ. ಎಲ್ಲ ಥರ ಕಾಳು ಸೊಪ್ಪು ಬೇಯ್ತಾವೆ ಸ್ನೇಹಿತರೆ. ಇದರೊಳಗೆ ಸೊಪ್ಪು ಕೀರೆ ಸೊಪ್ಪಿದೆ, ದಂಟನ್ ಸೊಪ್ಪಿದೆ, ಒಂದಲ್ಗ ಸೊಪ್ಪು ಒಂದು ಸ್ವಲ್ಪ ಇದೆ, ಅಣ್ಣೆ ಸೊಪ್ಪು, ಒಣಗನೆ ಸೊಪ್ಪು, ನಾಲ್ಕೈದು ಐಟಮ್ ಹಾಕಿದ್ದಾರೆ. 3 ಐಟಮ್ ಹೇಳಿದ್ರು, ನಾಲ್ಕೈದು ಐಟಮು ಕೂಡ ಹಾಕಿದ್ದಾರೆ. ಅದಾದಮೇಲೆ ತರಕಾರಿ ಎಲ್ಲ ಕುದೀತಾ ಇದೆ ನೋಡಿ. ಕರುಳೆ ಕೂಡ ಬೆಳಗ್ಗೆ ಕುದೀತಾ ಇದೆ ಸ್ನೇಹಿತರೆ. ಇದಾದಮೇಲೆ ಎಲ್ಲ ನೋಡಿ ಕೊನೆ ಕಾಯಿನೂ ಹಾಕ್ತಾವ್ರೆ ನೋಡಿ. ಹಿಂಗೆ ಕಾಯಿ ಕಟ್ ಮಾಡಿನೂ ಹಾಕಿದ್ದಾರೆ. ಈಗ ಈಗ ಹಿಂಗೆ ಬುಡಿಸಿ ತುರಿದು ಇದನ್ನು ಹಾಕ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ತರಕಾರಿ ಬೇಕು ಅಂದರೆ ಎಕ್ಸ್ಟ್ರಾ ನೀವು ಹಾಕೋಬೋದು. ಬದನೆಕಾಯಿ, ಪಡ್ಲಕಾಯಿ ಎಲ್ಲ ಮಿಕ್ಸಿಂಗ್ ಮಾಡಿ ಹಾಕೋಬೋದು. ನೋಡಿ, ಇಲ್ಲೇ ಬೆಳ್ಳುಳ್ಳಿಗೆ ಒಗ್ಗರಣೆಗೆ ರೆಡಿ ಆಗ್ತಿದೆ. ಆದಮೇಲೆ ಕರುಳೆ ಸಾಂಬಾರು ರೆಡಿ ಆಗುತ್ತೆ ಸ್ನೇಹಿತರೆ. ಈ ಸಾರು ಊಟ ಮಾಡೋದ್ರಿಂದ, ಗೊಜ್ಜು ಅಥವಾ ಸಾರು ಮಾಡ್ಕೊಂಡು ತಿನ್ನೋದ್ರಿಂದ ಸ್ನೇಹಿತರೆ, ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆ, ಎಲ್ಲ ರೀತಿಯ ಸಮಸ್ಯೆಗಳಿದ್ರೂ ಕಳೆಯುತ್ತಂತೆ ಸ್ನೇಹಿತರೆ. ಇದು ಹಿರಿಯ ಮಾರ್ಗದರ್ಶನದಲ್ಲಿ ನಡೀತಿತ್ತು ಹಿರಿಯರ ಕಾಲದಲ್ಲಿ. ಈಗ ನಾವು ಅದನ್ನೇ ಮುಂದುವರಿಸ್ತಾ ಇದ್ದೀವಿ ಸ್ನೇಹಿತರೆ. 10 ತರಕಾರಿಯ ತಿನ್ನೋ ಬದಲು ಇದೊಂದು ತರಕಾರಿ ತಿನ್ನೋದು, ಒಂದು ಸಾಂಬಾರು ತಿನ್ನೋದು ಮೇಲು ಅನ್ನುವಂಥ ಅದ್ಭುತವಾದ ರೆಮಿಡಿಯನ್ಸು ಸ್ನೇಹಿತರೆ. ಇದನ್ನು ಮಾಡ್ಕೊಂಡು ತಿಮ್ಮಿ ಒಳ್ಳೆಯದು.
ಇದು ಏನು ಗೊತ್ತಾ, ಕಲ್ಲೆ
ನೋಡಿದ್ರಲ್ಲ, ಇಂಥ ಸಾಂಬಾರನ್ನ ಗೊಜ್ಜನ್ನು ಮಾಡಿಕೊಂಡು ತಿಂತಾಯಿದ್ರೆ ನಿಮಗೂ ಒಳ್ಳೆಯದು ಸ್ನೇಹಿತರೆ. ನೀವು ಮಾಡಿಕೊಂಡು ಒಂದ್ಸಾರಿ ಮನೇಲಿ ತಿನ್ನಿ.